ನಮಸ್ಕಾರ ರೈತ ಬಾಂಧವರೇ, ಅಗ್ರಿ ಅಗ್ರೋ ಇಂಡಸ್ಟ್ರಿಗೆ ನಿಮಗೆ ಸ್ವಾಗತ. ಈ ವರ್ಷ ಮಳೆ ಬೆಳೆ ಚೆನ್ನಾಗಾಗಲಿ, ಮಳೆ ಅಂತೂ ಚೆನ್ನಾಗಾಗಿದೆ ನಮ್ಮ ಕಡೆ. ಸೊ ಹಾಗಾಗಿ ಗೋಂಜಾಳ ಗಿಂಜೋಳ ಹಾಕಿದರೆ ಆ ಗೋಂಜಾಳದಲ್ಲಿ ಎಡೆಕುಂಟೆ ಹೊಡಲಿಕ್ಕೆ ನಮ್ಮ ಹತ್ರ ಈ ಥರ ಸಿಂಗಲ್ ವೀಲ್ ಪವರ್ ವೀಡರ್, ಒಂದೇ ಗಾಲಿಯ ಕಳೆನಾಶಕ ಯಂತ್ರ ಸಿಗ್ತದೆ. ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ. ನಿಮಗೆ ಯೂಸ್ ಇಲ್ಲ ಅಂದರೆ ಇನ್ನಿತರ ರೈತರಿಗೆ ಶೇರ್ ಮಾಡಿ. ನಮ್ಮ ವಿಳಾಸ ಅಗ್ರಿ ಅಗ್ರೋ ಇಂಡಸ್ಟ್ರೀಸ್, ವನಬಳ್ಳಾರಿ ತಾಲೂಕು, ಜಿಲ್ಲಾ ಕೊಪ್ಪಳ, ಕರ್ನಾಟಕ. Nine five nine one nine zero five four nine one, ತೊಂಬತ್ತೈದು ತೊಂಬತ್ತೊಂದು ತೊಂಬತ್ತು ಐವತ್ನಾಲ್ಕು ತೊಂಬತ್ತೊಂದು ಇದು ನಮ್ಮ ದೂರವಾಣಿ ಸಂಖ್ಯೆಯಾಗಿದೆ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ, ರೈತರಿಗೆ ಅನುಕೂಲ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇದರಲ್ಲಿ ವಿವಿಧ ಬಗೆಯ ಕುಂಟೆ, ಟಿಲ್ಲರು, ಮಡಿಕೆ, ಎಡೆಕುಂಟೆ ಎಲ್ಲ ಉಪಕರಣಗಳು ಬರ್ತವೆ. ಟೋಟಲಾಗಿ ಹದಿಮೂರು ಅಟ್ಯಾಚ್ಮೆಂಟ್ ಬರುತ್ತೆ, ಹದಿಮೂರು ಜೋಡಣೆಗಳು ಬರುತ್ತೆ. ಅದರಲ್ಲಿ ಮಷಿನ್ ಜೋಡಿ ಎರಡು ಜೋಡಣೆಗಳನ್ನು ಉಚಿತವಾಗಿ ಕೊಡ್ತೀವಿ. ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ. ಧನ್ಯವಾದಗಳೊಂದಿಗೆ ಅಗ್ರಿ ಅಗ್ರೋ ಇಂಡಸ್ಟ್ರೀಸ್. ನಮಸ್ಕಾರ.